Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
Swamiji, ತಾವು ನಮ್ಮ ಉದ್ಭವ ಚಾನೆಲ್ಗೆ ಬಂದಿದ್ದಕ್ಕೆ ತುಂಬ ಸ್ವಾಗತ ಬಯಸ್ತೇನೆ.
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಗೂ ಕೂಡ ನಿಮ್ಮಂಥ ಅನುಭವಸ್ಥರ ಜೊತೆ, ಕಲಾ ಯೋಗಿಗಳ ಜೊತೆ ಕೂತು ಮಾತಾಡ್ತಾ ಇರೋದು ನಮಗೂ ಸಂತೋಷ ಇದೆ. <laughs> ನಿಮಗೂ ಕೂಡ ಸ್ವಾಗತ.
Thank you Swamiji. ನೀವು ಉಪಾಸನಾ ಫೌಂಡೇಶನ್ ಅಂತ ಮಾಡಿ ಮಾಡಿದ್ದೀರಾ ಅಂತ ಕೇಳಿದ್ದೆ. ಅದರ ಉದ್ದೇಶ ಏನು ಹಾಗೂ ಫೌಂಡೇಶನ್ನಲ್ಲಿ ಏನೇನು ಶಿಬಿರಗಳನ್ನು ನಡೆಸ್ತೀರಾ ಅನ್ನೋದ್ರ ಬಗ್ಗೆ ವೀಕ್ಷಕರಿಗೆ ಪರಿಚಯ ಮಾಡ್ಕೊಳ್ಳಿಕ್ಕಾಗುತ್ತಾ?
ನೋಡಿ, ನಾವು ಒಂದು ಈ ದೇಹಕ್ಕೆ ಹನ್ನೆರಡನೇ ವಯಸ್ಸಿದ್ದಾಗ ನಾವು ಒಂದು ಯಾವುದೋ ಒಂದು ಪುಸ್ತಕ ನೋಡಿ ಯೋಗಾಸನ ಶುರು ಮಾಡಿದ್ವಿ. ಅದು ಹುಡುಗಾಟಿಕೆಗೆ, ಯಾವುದೇ ದೊಡ್ಡ ಸಾಧನೆ ಮಾಡಬೇಕು ಅದು ಯಾವುದೂ ಕಲ್ಪನೆ ಇರಲಿಲ್ಲ. ಒಂದು ಸಂತೋಷಕ್ಕೋಸ್ಕರವಾಗಿ ಮತ್ತು ಹುಡುಗರ ಜೊತೆ ನಾನು ಸ್ಪೆಷಲ್ ಅಂತ ತೋರ್ಸ್ಕೋಬಹುದಲ್ಲ ಯೋಗಾಭ್ಯಾಸ ಎಲ್ಲ ಮಾಡಿದ್ರಾಗ ಅನ್ನೋ ಕಾರಣಕ್ಕೋಸ್ಕರ ಶುರು ಮಾಡಿದ್ದು. ಅದು ಹಾಗೆ ಆಗಾಗ ಗ್ಯಾಪ್ ಆಗೋದು, ಶುರು ಮಾಡೋದು ನಡೀತಾ ಇತ್ತು. ಆದರೆ ಒಂದು ಹಂತಕ್ಕೆ ಹೋದಾಗ ನಮ್ಮ ಜೊತೆ ಯಾರು ಜಾಗಿಂಗ್ ಬಂದಿದ್ರು, ವಾಕಿಂಗ್ ಬಂದಿದ್ರು, ನಮ್ಮ ಜೊತೆ ಅವರು ಯೋಗಾಭ್ಯಾಸ ಶುರು ಮಾಡಿದ್ರು. ಅವರೆಲ್ಲ ಹೇಳಕ್ ಶುರು ಮಾಡಿದ್ರು, ಇಷ್ಟು ಚೆನ್ನಾಗಿ ಹೇಳ್ಕೊಡ್ತೀರಿ, ನಮಗೂ ಅರ್ಥ ಆಗ್ತಾ ಇದೆ, ಅದ್ರ ಬೆನಿಫಿಟ್ ನಮಗೆ ಸಿಗ್ತಾ ಇದೆ, ನೀವ್ ಯಾಕೆ ಇದನ್ನ ಇನ್ನೂ ಹೆಚ್ಚು ಜನಕ್ಕೆ ಹೇಳ್ಕೊಡ್ಬಾರ್ದು, ತುಂಬಾ ಜನಕ್ಕೆ ಹೆಲ್ಪ್ ಆಗ್ತದೆ ಮತ್ತೆ ಇವತ್ತು ಯೋಗ ಎಲ್ರಿಗೂ ಬೇಕಾಗಿದೆ ಅಂತ. ನಮಗೂ ಅನಿಸ್ತು ನಮ್ಮ ಜೀವನೋಪಾಯವೂ ಆಗಬೇಕು. ಇನ್ನೊಬ್ಬರ ಮುಂದೆ ಸಾಧನೆಗೆ ಮಾಡ್ತಾ ಇದ್ದೀನಿ, ನನ್ನ ಸಹಾಯ ಮಾಡಿ ಅಂತ ಕೇಳೋ ಬದಲು ನಾವೇ ಒಂದು ವಿದ್ಯೆಯನ್ನು ಹೇಳ್ಕೊಟ್ಟು ಅದರಿಂದ ಬರೋ ದಕ್ಷಿಣೆ ಮೂಲಕ ನಮ್ಮ ಜೀವನವೂ ನಿರ್ವಹಣೆ ಆಗ್ತದೆ ಅನ್ನೋಕ್ಕೋಸ್ಕರ ಶುರು ಮಾಡಿದ್ದು. ಹಾಗೆ ಶುರು ಮಾಡಿ ತುಂಬಾ ಜನಕ್ಕೆ ಬೆನಿಫಿಟ್ ಆಯ್ತು, ತುಂಬಾ ಜನ ಬರ್ಲಿಕ್ಕೆ ಶುರು ಆದ್ರು, ಎಲ್ಲರೂ ಸಹಲೆ ಸಲಹೆ ಕೊಡಕ್ ಶುರು ಮಾಡಿದ್ರು. ನೀವ್ ಯಾಕೆ ಇದಕ್ಕೊಂದು ಸಂಸ್ಥೆಯ ರೂಪ ಕೊಟ್ಟು ಇನ್ನೂ ಹೆಚ್ಚು ಜನಕ್ಕೆ ಹೇಳ್ಕೊಡ್ಬಾರ್ದು ಅಂತ. ಹಾಗೆ ಯೋಚನೆ ಮಾಡ್ಬೇಕಾದ್ರೆ ನಮ್ಮದೇ ಒಬ್ಬ ಶಿಷ್ಯ ಹೇಳ್ದ, ಗುರುಗಳೇ, ಗುರುಕುಲ ಅಂದ ತಕ್ಷಣ ನಮ್ಮೆಲ್ಲರಿಗೂ ತಲೆಯಲ್ಲಿ ಒಂದು ಬರ್ತದೆ, ಅಲ್ಲಿ ವೇದಶಾಲೆ, ಯಾಗಶಾಲೆ, ಮಂತ್ರಗಳು, ಅಲ್ಲಿ ಬೇರೆ ಬೇರೆ ತರದ ಸಾಧನೆಗಳು ಎಲ್ಲವೂ ನಡೀತಾ ಇದೆ. ಅಂದ್ರೆ ಗುರುಕುಲ ಅಂದ ತಕ್ಷಣ ಇಷ್ಟೆಲ್ಲ ವಿಷಯಗಳು ಬರ್ತವೆ, ಆ ತರದ್ದೇನಾದ್ರೂ ನಮ್ಮ ಸಂಸ್ಥೆಗೆ ಹೆಸರು ಇಡಬೇಕು ಅಂತ. ಹಾಗೆ ನಾವು ಯೋಚನೆ ಮಾಡಿದಾಗ ನಮಗ್ ಬಂದದ್ದೇ ಉಪಾಸನ ಅಂತ. ಉಪ ಅಂದ್ರೆ ಹತ್ತಿರ, ಆಸನ ಅಂದ್ರೆ ಕುತ್ಕೊಳ್ಳೋದು.
ಕೂತ್ಕೊಳ್ಳೋ.
ಇನ್ನೂ ಒಂದು ಅರ್ಥ ಉಪ ಅಂದ್ರೆ ಮೇಲೆ ಅಂತ ಕೂಡ, ಎತ್ತರದ ಸ್ಥಾನ ಅಂತ ಕೂಡ ಒಂದು ಹೇಳ್ತಾರೆ. ಸಂಸ್ಕೃತದಲ್ಲಿ ಯಾವತ್ತು ಹತ್ತಾರು ವಿಷಯಗಳು ಬರ್ತವೆ ಒಂದೊಂದು ಶಬ್ದಕ್ಕೂ.
ಹೌದೌದು
ಹಾಗಾಗಿ ನಾವು ಯೋಚನೆ ಮಾಡಿದ್ದು ಉಪಾಸನ ಫಸ್ಟ್ ಗುರುವಿನ ಬಳಿ ಕುತ್ಕೋ, ಅದಾದ್ಮೇಲೆ ಗುರು ಮಾರ್ಗದರ್ಶನದಿಂದ ನಿನ್ನ ಬಳಿ ನೀನ್ ಕುತ್ಕೊಳ್ಳೋಕ್ಕಾಗ್ತದೆ. ಅಂದ್ರೆ ನಿನ್ನ ಒಳಗಿರುವ ದೈವತ್ವದ ದರ್ಶನ ಏನಿದೆ ಅದನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋ ಎಲ್ಲ ಕಲ್ಪನೆಯೊಂದಿಗೆ ಉಪಾಸನ ಅಂತ ಹೆಸರಿಟ್ವು. ಮತ್ತು ನಮ್ಮ ಉದ್ದೇಶ ಕೂಡ ಬರೀ ಯೋಗ ಹೇಳ್ಕೊಡೋದಷ್ಟೇ ಅಲ್ಲ, ಸ್ಪಿರಿಚುವಲ್ ಇಡೀ ಪ್ರಪಂಚದಲ್ಲಿ ಒಳ್ಳೆಯದೇನೇನಿದೆಯೋ ಅದೆಲ್ಲ ಒಂದು ಆಲದ ಮರದ ಕೆಳಗೆ ಸಿಗೋ ಹಾಗೆ ಆಗ್ಬೇಕು. ಅರ್ಥಾತ್ ಒಂದು ಉಪಾಸನ ನಮ್ಮ ಸಂಸ್ಥೆಯ ಅಡಿನಲ್ಲಿ ಯಾವುದೇ ಬೌಂಡ್ರಿ, ಜಾತಿ ಮತದ ಬೌಂಡ್ರಿ ಇಲ್ಲದೆ, ಈ ಸನಾತನ ಪರಂಪರೆ ಹೇಗೆ ಅಂದ್ರೆ ಎಲ್ಲರನ್ನೂ ಸ್ವಾಗತ ಮಾಡ್ತೀವಿ ನಾವು. ಹಾಗೆ ಪ್ರಪಂಚದ ಒಳ್ಳೆಯ ವಿಷಯಗಳೇನಿದೆ ಉಪಾಸನ ಅನ್ನೋ ಹೆಸರಿನಲ್ಲಿ ಮುಂದಿನ ದಿನಗಳಲ್ಲಿ ಸಿಗೋ ಹಾಗೆ ಆಗ್ಲಿ ಅನ್ನೋ ವಿಶಾಲವಾದ ಯೋಚನೆ ಮಾಡಿ ಉಪಾಸನ ಅನ್ನುವಂಥ ಸಂಸ್ಥೆಯನ್ನ ಈ ಒಂದು ಹದಿನೈದು ವರ್ಷದಿಂದ ಆ ಬ್ಯಾನರ್ ಅಡಿನಲ್ಲಿ ಶಿಬಿರಗಳನ್ನು ಮಾಡ್ತಾ ಬರ್ತಾ ಇದೆ.
ತುಂಬ ಸಂತೋಷವಾಯಿತು ಕೇಳಿ. ಸ್ವಾಮೀಜಿ, ನಾನು ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಆಧ್ಯಾತ್ಮಿಕತೆ ಅಂದರೆ ಏನು?
ನೋಡಿ, ವಿಶೇಷವಾಗಿ ಇಡೀ ಪ್ರಪಂಚದಲ್ಲಿ ಈ ನಮ್ಮ ಸನಾತನ ಪರಂಪರೆನೇ ವಿಶೇಷವಾದದ್ದು. ಎಲ್ಲರೂ ಹುಟ್ಟುದು ಭೋಗಿಸ್ಲಿಕ್ಕೋಸ್ಕರ, ಊಟ ಮಾಡ್ಲಿಕ್ಕೋಸ್ಕರ, ಮಜಾ ಮಾಡ್ಲಿಕ್ಕೆ ಅಂತ ನಾವು ಭಾವಿಸ್ಬಿಟ್ಟಿದ್ದಾರೆ ಪ್ರಪಂಚದ ಜನ. ಆದ್ರೆ ಭಾರತ ಮಾತ್ರ, ಭಾರತದ ನಾಗರಿಕತೆ ಮಾತ್ರ ನೀನ್ ಯಾಕೆ ಹುಟ್ಟಿದ್ದಿ ಅಂತ ನೀನ್ ಕಂಡ್ಕೋಬೇಕು. ನಿನ್ನ ಜನ್ಮದ ಉದ್ದೇಶ ಏನು, ಯಾಕೆ ಹುಟ್ಟಿದೆಯ ಭೂಮಿ ಮೇಲೆ ಅಂತ ತಿಳಿಬೇಕು ಮತ್ತು ಮೋಕ್ಷಕ್ಕೆ ಸ್ವತಂತ್ರವನ್ನ ಪಡಿಬೇಕು, ಡಿಪೆಂಡ್ ಆಗ್ಬಾರ್ದು ಯಾವುದ್ರ ಮೇಲೆ ಅಂತ ಯೋ ತುಂಬಾ ವಿಶಾಲವಾದ ಯೋಚನೆ ಮಾಡಿದ್ದಾರೆ. ಹಾಗೆ ತನ್ನನ್ನ ತಾನು ಕಂಡುಕೊಳ್ಳುವಂತಹ ದಾರಿ ಏನಿದೆ ಅದೇ ಆಧ್ಯಾತ್ಮಿಕ ದಾರಿ. ಇಲ್ಲಿ ಪೂಜೆ ಬೇಕಾಗಿಲ್ಲ, ಇಲ್ಲಿ ಹೋಮ ಹವನ ಬೇಕಾಗಿಲ್ಲ, ಅದು ಇದ್ರೂ ತೊಂದರೆ ಇಲ್ಲ, ಅದು ಇಲ್ಲದೆ ಹೋದ್ರೂ ಕೂಡ ಯಾವ ನಾಮ ಮಾಲೆ ದೇವರ ಮೂರ್ತಿ ಏನನ್ನೂ ಇಲ್ಲದೆ ಹೋದ್ರು ನಿನ್ನನ್ನ ನೀನು ಹುಡುಕಕ್ಕೆ ಎಲ್ಲಿ ಹೊರಡ್ತೀಯ ಅಂದ್ರೆ ನಾನು ಯಾರು, ನಾನು ಯಾಕೆ ಹುಟ್ಟಿದ್ದೀನಿ, ನಾನು ಈ ದೇಹ ಅಲ್ಲ, ನಾನು ಈ ಮನಸ್ಸಲ್ಲ, ಇದಕ್ಕೂ ಮೀರಿದ ಅಸ್ತಿತ್ವ ನಾನು ಅಂತ ಯಾರು ತನ್ನನ್ನ ತಾನು ಹುಡುಕಕ್ ಹೊರಡ್ತಾನೋ ಆ ದಾರಿಗೆ ಆಧ್ಯಾತ್ಮಿಕ ದಾರಿ ಅಥವಾ ಆಧ್ಯಾತ್ಮಿಕ ಸಾಧನೆ ಅಂತ ಕರೀತಾರೆ. ಆತ್ಮವೇ ಮುಖ್ಯ ಇಲ್ಲಿ, ಇನ್ಯಾವುದೂ ಅಲ್ಲ. ಆ ಆತ್ಮ ಅಂದ್ರೆ ತನ್ನನ್ನ ತಾನು ಅರ್ಧಿ ಹರಿಯುವಂತಹ ಮಾರ್ಗ ಏನಿದೆ ಅದು ಆಧ್ಯಾತ್ಮಿಕ ಮಾರ್ಗ.